ನಾವು ಜೀವಿಸುವ ಈ ಸಮಾಜವನ್ನು ನೋಡಿದಾಗ ಅಲ್ಲಾಹು ನಮಗೆ ನೀಡಿರುವ ಆಶೀರ್ವಾದಗಳನ್ನು ಅರ್ಥಮಾಡಿಕೊಳ್ಳಬಹುದು. ವಿಶ್ವದ ಪಾಲಕನಾದ ಅಲ್ಲಾಹು ನಮಗೆ ಧಾರಾಳವಾದ ಒಳ್ಳೆಯದನ್ನು ನೀಡಿದ್ದಾನೆ. ಅಲ್ಲಾಹು ನೀಡಿದ ಒಂದು ಅಂಗವನ್ನು ಕಳೆದುಕೊಂಡರೆ ಆತನ ಆಶೀರ್ವಾದಗಳ ಮಹತ್ವವನ್ನು ನಾವು ಅರಿಯುತ್ತೇವೆ ಎಂಬುದು ಖಂಡಿತ. ಅದಕ್ಕಾಗಿಯೇ ನಬಿ ಸಾ ಹೇಳಿದರು, ಯಾರಾದರೂ ತಮ್ಮ ಶರೀರವನ್ನು ನಿಜವಾಗಿಯೂ ಅರ್ಥಮಾಡಿಕೊಂಡರೆ ಅವರು ತಮ್ಮ ಸೃಷ್ಟಿಕರ್ತನನ್ನು ನಿಜವಾಗಿಯೂ ಅರ್ಥಮಾಡಿಕೊಂಡಿರುತ್ತಾರೆ. ಅಂತೆಯೇ ಈ ಭೂಮಿಯಲ್ಲಿ ದೈಹಿಕ ದೌರ್ಬಲ್ಯಗಳೊಂದಿಗೆ ಜೀವಿಸುವ ಎಷ್ಟೋ ಜನರನ್ನು ನಾವು ಕಾಣಬಹುದು. ದೈಹಿಕ ದೌರ್ಬಲ್ಯಗಳೊಂದಿಗೆ ಜನಿಸಿದಾಗ ಅಲ್ಲಾಹನ ಕರುಣೆಯು ಅವರಿಗೆ ಲಭಿಸುವುದು ಖಚಿತ. ಅವರು ಈ ಪರೀಕ್ಷೆಯಲ್ಲಿ ಶ್ರಮಿಸಿ ಅಲ್ಲಾಹನಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರೆ ಅವರಿಗೆ ದೊಡ್ಡ ಪ್ರತಿಫಲವೂ ಲಭಿಸುತ್ತದೆ. ನಾವು ಎಷ್ಟು ತ್ಯಾಗ ಮಾಡಿ ಅಲ್ಲಾಹನನ್ನು ಆರಾಧಿಸುತ್ತೇವೆಯೋ ಅಷ್ಟೇ ಪ್ರತಿಫಲವನ್ನು ಆತ ನಮಗೆ ನೀಡುತ್ತಾನೆ. ಆದರೆ ಅಲ್ಲಾಹು ನೀಡಿದ ಆಶೀರ್ವಾದಗಳಿಗೆ ಕೃತಜ್ಞತೆ, ಶುಕ್ರ್ ಹೇಳುವುದು ಕಡ್ಡಾಯವಾಗಿದೆ. ಕಣ್ಣಿಲ್ಲದವನಿಗೆ ಕಣ್ಣಿನ ಮೌಲ್ಯ ಗೊತ್ತು ಎಂಬ ಗಾದೆಯನ್ನು ನಾವು ಕೇಳಿದ್ದೇವೆ. ಇದು ಶೇಕಡಾ ನೂರು ಸತ್ಯ. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡವರಿಗೆ ಅವರು ಕಳೆದುಕೊಂಡದ್ದರ ಬಗ್ಗೆ ಕೇಳಿದರೆ ಮಾತ್ರ ಅದರ ನೋವನ್ನು ಅವರಿಗೆ ವಿವರಿಸಲು ಸಾಧ್ಯವಾಗುತ್ತದೆ. ಆದರೆ ದೈಹಿಕ ದೌರ್ಬಲ್ಯವಿದ್ದರೂ ಗೊಣಗದೆ ಎಲ್ಲವೂ ಅಲ್ಲಾಹನ ಇಚ್ಛೆಯೆಂದು ತಾಳ್ಮೆಯಿಂದ ಸ್ವೀಕರಿಸಿ ಅಲ್ಲಾಹನನ್ನು, ಆತನ ದೂತನನ್ನು ಮತ್ತು ಪವಿತ್ರ ಧರ್ಮವನ್ನು ಪ್ರೀತಿಸಿ ಜೀವಿಸುವ ಒಬ್ಬ ಮಗುವಿನ ಬಗ್ಗೆ ತಿಳಿಯೋಣ. ಈ ಮಗು ಪವಿತ್ರ ಹರಂನಲ್ಲಿ ತವಾಫ್ ಮಾಡಿದ್ದು ತುಂಬಾ ವೈರಲ್ ಆಗಿತ್ತು. ಪವಿತ್ರ ಹರಂನ ಭದ್ರತಾ ಪಡೆ ಅವನಿಗೆ ವಿಶೇಷ ಭದ್ರತೆಯನ್ನು ಒದಗಿಸಿತ್ತು. ಆದರೆ ವೀಲ್ಚೇರ್ನಂತಹ ಆಧುನಿಕ ಸೌಕರ್ಯಗಳನ್ನು ಅವನು ನಿರಾಕರಿಸಿ ತನ್ನ ಅಂಗಗಳನ್ನು ಬಳಸಿಕೊಂಡು ತವಾಫ್ ನಿರ್ವಹಿಸಿದನು. ಸುಭಾನಲ್ಲಾ. ನಂತರ ಪವಿತ್ರ ಹರಂನ ಇಮಾಮ್ ಅವನನ್ನು ಎದೆಗೊಡೆದುಕೊಂಡು ಆಲಿಂಗನ ಮಾಡುವ ದೃಶ್ಯಗಳನ್ನು ನಾವು ಕಾಣಬಹುದು. ಆ ವಿಡಿಯೋವನ್ನು ಒಮ್ಮೆ ನೋಡೋಣ. ನಬಿ ಸಾ ಎನ್ನುವ ಸ್ಥಳದಲ್ಲಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು ಇರಬೇಕು.